ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಮಾಜಿ ಸೈನಿಕರ ಸಂಘ, ಸಾಯಿ ವರ್ಧಕ ಸಂಘ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ಕಾರ್ಗಿಲ್ ವಿಜಯೋತ್ಸವ ಆಚರಿಸಲಾಯಿತು. ನಮ್ಮ ದೇಶವು ಹಲವಾರು ಸೈನಿಕರ ತ್ಯಾಗ ಬಲಿದಾನದಿಂದ ಹೋರಾಡಿ ಕಾರ್ಗಿಲ್ ವಶಪಡಿಸಿಕೊಂಡು ಇಂದಿಗೆ ಇಪ್ಪತ್ತೈದು ವರ್ಷ ಕಳೆದಿದೆ. ಹೀಗಾಗಿ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಆಚರಿಸಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ವೀರ ಯೋಧರನ್ನು ಸ್ಮರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂತೋಷ್ ಕಾಶಿಲ್ಕರ್, ಮಾಜಿ ಸೈನಿಕರ ಸಂಘ ಅಧ್ಯಕ್ಷರಾದ ರಾಜು ಪಿಜೋಳಿ, ಮಲ್ಲಿಕಾರ್ಜುನ್ ಇನಾಮದಾರ್, ಆರೋಗ್ಯಪ್ಪ ಪಾದನಕಟ್ಟಿ, ಮಾಂತೇಶ್ ಪಾಟೀಲ್, ಮಹೇಶ್ ಗುರವ್, ಅಪ್ಪೋಸಿ ಕೊಳ್ಳಿ, ಮಹಾಬಲೇಶ್ವರ ಚವಲಗಿ, ಸುರೇಶ್ ಜಾಧವ್, ಮಾಜಿ ಸೈನಿಕರಾದ ಜಯವಂತ್ ಕಾಳಿ, ರುದ್ರಪ್ಪ ದೇವಲಾಪುರ್, ಮಲ್ಲಿಕಾರ್ಜುನ್ ಪಾಟೀಲ್, ಕೇಶವ್ ಬೀಡಿಕರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಖಾನಾಪುರ ವರದಿಗಾರ ನಾಗಪ್ಪ ಡುಮ್ಮಳ್ಳಿ, K S News twenty four into seven.
ದೇಶಾಭಿಮಾನ, ಆಮೇಲೆ ನಾವು ಊರಲ್ಲಿ ಹೇಗೆ ನಡ್ಕೋಬೇಕು, ಮುಂದೆ ಏನಾಗ್ತದ ಅಂತ ಅವ್ರ ಜನಕ್ಕೆ ತಿಳಿಸಿ ಹೇಳಿ ಮುಂದಿನ ಯುವಕರಿಗೆ ನಾವು ಒಂದು ದಾರಿದೀಪ ಮಾಡಿಕೊಡೋ ಅಂತ ಹೇಳಿ ಹೇಳ್ಕೊತಾ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.